ಸ್ಥಿತಪ್ರಜ್ಞ ತಮಾಷೆಗಾಗಿ ಹೇಳ್ತಿರ್ತೀನಿ ನಾ. ನೀವು ಯಾವಾಗ ಸ್ಥಿತಪ್ರಜ್ಞರಾಗಿರ್ತೀರಿ ಅಂದ್ರೆ ಟಿವಿ ಮುಂದೆ ಕುಂತಾಗ. ಈಗಿನ ಒಂದು 25-30 ವರ್ಷದ ಹಿಂದಿನ ಕತೆ ನೆನಪಿಸ್ಕೊಳ್ರಿ ನೀವು. ಅವಾಗೆಲ್ಲ ಊರಾಗ ಊರಿಗೊಂದು ಟಿವಿ ಇತ್ತಂದ್ರೆ ಭಾಳ ದೊಡ್ಡದಿತ್ತು ನೋಡ್ರಿ ಅವು, ಹೌದಿಲ್ಲ ರೀ? ಇಲ್ಲಿ ಹಳ್ಳಿ ಮಂದಿ ಇರ್ಬೋದು, ಸಿಟನ್ನಾರಲ್ಲ. ಹಳ್ಳಿಗೆ ಬಂದು ಊರಿಗೆ ಒಂದೋ ಎರಡೋ ಟಿವಿ ಇತ್ತಂದ್ರೆ ಭಾಳ ಆತದು. ಅವಾಗ ರವಿವಾರಕ್ಕೊಮ್ಮೆ ಶನಿವಾರಕ್ಕೊಮ್ಮೆ ಸಿನಿಮಾ ಧಾರಾವಾಹಿಗಳು ಅಂಥವು ಇಂಥವು ಏನೋ ಬರ್ತಿದ್ವು. ಹಿಂಗೆ ಊರಾಗ ಒಂದು ಟಿವಿ ಇತ್ತು ಸಾವ್ಕಾರ ಮನ್ಯಾಗ. ಅಲ್ಲಿ ಓಣ್ಯಾನ ಎಲ್ಲ ಹೆಣ್ಮಕ್ಳು ಹೋಗಿ ಕುಂತಿದ್ರು. ಒಬ್ಬ ಹೆಣ್ಮಕ್ಳು ಆ ಊರಿಗೆ ಬಂದ್ಲು. ಆಕಿನ ಕೆಲಸ ಏನ್ರಿ, ಈಗ ಬರ್ತಿದ್ರು ನೋಡ್ರಿ ಮೊದಲು. ನೀವೆಲ್ಲ ಈಗ ಕೂದಲ ಬಾಚ್ಕೊಂಡ ಮೇಲೆ ಎಲ್ಲಿ ಇಡ್ತಿದ್ರಿ ಅವನ್ನ? ಒಂದು 20 ವರ್ಷದಿಂದ ಹಂಚಿನ ಸಂಧ್ಯಾಗ, ನಾಗೊಂದ್ಯಾಗ, ಕಾಟಾದ ಕಾಲಿಗೆ, ಅವು ಕಟ್ಟಿಗೆ ಕಾಲು ಇರ್ತಿದ್ವಲ್ರಿ, ಈಗೆಲ್ಲ ಕಬ್ಬಣದ ಬಂದವು, ಅವು ಕಾಲಿಗೆ ಅವು ಎಲ್ಲ ಸುಳ್ಳಿ ಸುತ್ತಿ ಸುತ್ತಿ ಇಡ್ತಿದ್ರಿ. ಎದಕ್ಕೆ ಇಡ್ತಿದ್ರಿ? ಅವು ಮರಿ ಹಾಕ್ತಿದ್ವು ಅಂತ ಇಡ್ತಿದ್ರ? ಎದಕ್ಕೆ ರೀ ಅವನ್ನ? ಅವಾಗ ಬರ್ತಿದ್ರು ನೋಡ್ರಿ, ಕೂದ್ಲ ರೀ ಕೂದ್ಲ, ಇದನ್ನ ಕೇಳಿರನ್ರಿ? ನೆನಪು ಬಂತು ನಿಮಗೆಲ್ಲ. ನಗಾಕತ್ತೀರಂದ್ರೆ ಈ ಧ್ವನಿ ನಿಮ್ಗೆ ಮತ್ತೆ ನೆನಪು ಬಂತು. ಇದ್ರಿಲ್ರಿ? ಹಾಂ, ಅವರು ಒದರ್ಕೊಂತ ಬರ್ತಿದ್ರು. ಒಬ್ಬ ಹೆಣ್ಮಕ್ಳು 2 ಸಲ ಆ ಓಣಿ ಅಡ್ಡಾಡಿದ್ರು ಹೊಳ್ಳಿ ಒಂದು ಹಿಡಿ ಕೂದ್ ಸಿಗಲಿಲ್ಲ, ಒಂದು 2 ಪಿನ್ ಮಾರಾಟ ಆಗಲಿಲ್ಲ. ಒಂದಿಟ್ಟು ಕೂದಲ ತೊಗೊಂಡು ಪಿನ್ನ ಟಿಕಳಿ ಇವೇನು 2 ರೂಪಾಯಿ 1 ರೂಪಾಯಿದ ಸಾಮಾನು ಇದ್ದು ಅವನ್ನೆಲ್ಲ ಹಂಗೆ ಕೊಡ್ತಿದ್ರು ಅವ್ರು. ಹೌದಿಲ್ರಿ? ನಾ ಕರೆ ಹೇಳಾಕತ್ತೇನೆ, ಸುಳ್ಳು ಹೇಳಾಕತ್ತೇನೆ? ನಿಮಗೆ ಗೊತ್ತಾಗಲ್ಲ ತಡ್ರಿ, ನಿಮ್ಗೆ ಗೊತ್ತಾಗತ್ತೆ. ಯಾಕಂದ್ರೆ ಈ ಕಡೆ ಸೆಕ್ಷನ್ದೈತೆ ನಮ್ಮದು ವ್ಯವಹಾರ ಈಗ. ಅವೆಲ್ಲ ನಡೀತಿದ್ವು. ಯಾಕಂದ್ರೆ ನೀವು ಕೂದಲು ಭಾಳ ನೋಡ್ರಿ, ಈಗೆಲ್ಲ ಏನೇನೋ ಅಡ್ವರ್ಟೈಸ್ಮೆಂಟ್ ಬರ್ತಾವೆ. ಈಗ ಮೊದಲೆಲ್ಲ ನಿಮ್ಮ ಕೊತ್ತಂಬರಿ ಶಿವಡ್ ಇದ್ದಂಗೆ ಇದ್ವಿ, ಈಗ ಬೆಳ್ಳುಳ್ಳಿ ಶಿವಡ್ ಆದಂಗೆ ಆಗ್ಯಾವ ಎಲ್ಲರೂ. ಆ ಹೆಣ್ಮಕ್ಳು 2-3 ಸಲ ಅಡ್ಡಾಡಿದ್ರು ಒಂದು ಸಿಗಲಿಲ್ಲ. ಕೊನೆಗೆ ಎಲ್ಲಾರ ಹೋಗಿದ್ದಾರೆ ಈ ಓಣ್ಯಾನ ಹೆಣ್ಮಕ್ಳು ಅಂಥೇಳಿ ಹಂಗೆ ಹಿಂಗೆ ನೋಡಿದ್ರಾಗ ಒಂದು ಮನ್ಯಾಗ ಸಣ್ಣ ಸಣ್ಣ ಧ್ವನಿ ಕೇಳಾಕತ್ತಿತ್ತು. ನಿಧಾನಕ್ಕೆ ಕದ ಸ್ವಲ್ಪ ಹೊಳಿಸಿ ನೋಡಿದ್ಲು. ಎಲ್ಲ ಹೆಣ್ಮಕ್ಳು ಅಲ್ಲೇ ಕುಂತಿದ್ರು ಸಾಲಕ್ಕೆ. ಒಂದು ಕಡೆ ಎಲ್ಲ ಗಂಡ್ಮಕ್ಳು, ಈ ಕಡೆ ಹೆಣ್ಮಕ್ಳು ಕುಂತಿದ್ರು. ಒಳ್ಳೆಯ ಅವಕಾಶದಿಂದ ಬಡ ಬಡ ಹೆಣ್ಮಕ್ಳು ನಿಧಾನಕ್ಕೆ ಹಿಂದಿನ ಸಾಲಿಗೆ ಬಂದು ಕುಂತ್ಲು. ಮುಂದೆ ಕುಂತು ಒಂದು 7-8 ಮಂದಿ ತುರ್ಬಾನ ಕಟ್ ಮಾಡ್ಕೊಂಡ್ಲು. ಇವರು ಆ ಸ್ಥಿತಿಗೆ ಹೋಗ್ಬಿಟ್ಟಾರ್ರಿ. ನಿಮ್ಗೆ ಅದಕ್ಕೆ ಹೋಲ್ಸಂಗಿಲ್ಲ, ಒಟ್ಟು ನೀವು ಮೈ ಮರಿತೀರಿ ಜಗತ್ತು. ಮುಂದೆ ನೋಡೋದ್ರಾಗ ಅವರು ಈ ಹಿಂದೆ ಒಂದಿಷ್ಟು ಕಟ್ ಮಾಡಿ ನಡಕ್ಕೆ ಸಿನಿಮಾ ಇಂಟ್ರೋಲ್ ಬಿಡ್ತಾವೆ ನೋಡ್ರಿ. ಅವಾಗ ಏ ನಿನ್ನ ತುರುಬಿಲ್ಲ, ನನ್ನ ತುರುಬಿಲ್ಲ, ಇಷ್ಟರು ಅವ್ರವ್ರು ನೋಡ್ಕೊಳಕತ್ತಾರ. ನೀವು ಹಿಂಗೆ ಸ್ಥಿತಪ್ರಜ್ಞರಾಕ್ಕೀರಿ ಅಂದ್ರೆ ನಿಮ್ಮ ಜಗತ್ತಿನಾಗ ನೀವು ಹೊಕ್ಕಿರಿ. ಅಂದರೆ ಒಂದು ಮಾಯಾಲೋಕ ಜಗತ್ತು ಹೆಂಗಂಗ ನಮ್ಮನ್ನು ಆಕರ್ಷಣೆ ಮಾಡಿ ತನ್ನ ಹಿಡಿತದಲ್ಲಿ ಇಟ್ಕೊಳ್ತದೆ ಅನ್ನುವಂಥದ್ದು ಆತ್ಮರ ಬದುಕೇ ಹಾಗೇ ಇರ್ತದೆ.
ಅವರು ಎಂದಿಗೂ ಸ್ವಾರ್ಥಕ್ಕಾಗಿ ಬದುಕದೆ ಪರೋಪಕಾರಾರ್ಥಂ ಇದಂ ಶರೀರಂ ಎಂಬಂತೆ ತಮ್ಮ ಬದುಕನ್ನೇ ಪರೋಪಕಾರಕ್ಕಾಗಿ ಬಳಸಿಕೊಂಡಿರುವಂಥವರು, ಲೋಕೋದ್ಧಾರಕ್ಕಾಗಿ ಬಳಸಿಕೊಂಡಿರುವಂಥವರು, ತನುಮನ ಭಾವವನ್ನೇ ಸಮಾಜಕ್ಕಾಗಿ ಅರ್ಪಣೆ ಮಾಡಿಕೊಂಡಂತಹ ಪುಣ್ಯದ ಪುತ್ಥಳಿ ಪರಮ ಪೂಜ್ಯ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರು. ಹೀಗಾಗಿ ನಾಡಿನ ತುಂಬೆಲ್ಲ ವೇದಾಂತದ ಚಂದ್ರಿಕೆಯನ್ನು ಬಿತ್ತರಿಸುವುದರೊಂದಿಗೆ ಮುಮುಕ್ಷುಗಳಿಗೆ ಮೋಕ್ಷವನ್ನು ತೋರಿಸಿಕೊಟ್ಟಂತಹ ಒಂದು ಶ್ರೇಷ್ಠ ಯತಿಪುಂಗವರು ಸಿದ್ಧಾರೂಢ ಮಹಾಸ್ವಾಮಿಗಳವರು. ಅವರನ್ನು ಓದುವಂಥದ್ದು ನಮ್ಮೆಲ್ಲರಿಗೂ ಒಂದು ವಿಶೇಷವಾದ ಕುತೂಹಲ ಉಂಟಾಗ್ತದೆ. ಸ್ವಾಮಿ, ಸಾಧು, ಸತ್ಪುರುಷರು, ಶಿವಯೋಗಿಗಳು ಹೀಗೂ ಇರ್ತಾರ ಅನ್ನುವಂಥದ್ದನ್ನು ಅವರನ್ನು ನೋಡಿದರೆ ನಮ್ಗೆ ಅರ್ಥ ಆಗ್ತದೆ. ಒಂದು 100 ಜನ ಮಹಾತ್ಮರ ಜೀವನ ದರ್ಶನವನ್ನು, ಅವರ ಜೀವನ ಚರಿತ್ರೆಯನ್ನು ಓದುವುದು ಒಂದೇ, ಸಿದ್ಧಾರೂಢ ಮಹಾಸ್ವಾಮಿಗಳವರ ಜೀವನ ದರ್ಶನ ಓದಿದರೆ ಸಾಕು, 100 ಜನ ಮಹಾತ್ಮರ ಚರಿತ್ರೆಯನ್ನು ಓದಿದಷ್ಟು ಶಕ್ತಿ ಬರ್ತದೆ. ಅವರಲ್ಲಿ ಅಂಥ ಅದ್ಭುತವಾದಂಥ ಶಕ್ತಿ ಇತ್ತು. ಅಶನಕ್ಕಾಗಿ ಬಂದಾತನಲ್ಲ, ವ್ಯಸನಕ್ಕಾಗಿ ಬಂದಾತನಲ್ಲ, ಹೆಣ್ಣಿಗಾಗಿ ಬಂದಾತನಲ್ಲ, ಹೊಣ್ಣಿಗಾಗಿ ಬಂದಾತನಲ್ಲ, ಮಣ್ಣಿಗಾಗಿ ಬಂದಾತನಲ್ಲ, ಭಕ್ತಿ ಪಥವ ತೋರ ಬಂದಾತ ಅಂತ ಶರಣರು ಹೇಳಿದ ಹಾಗೆ ಮುಕ್ತಿ ಪಥವ ತೋರ ಬಂದಾತ ನಮ್ಮ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು ಅನ್ನುವುದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕು. ಅದಕ್ಕೇ ಅವರು ಸೊಲ್ಲಾಪುರದ ಮಹಾರಾಣಿ, ಅಕ್ಕಲಕೋಟೆಯ ಮಹಾರಾಣಿ ಬೆಳ್ಳಿಯ ನಾಣ್ಯಗಳನ್ನು ಚೀಲದಾಗ ತುಂಬಿಕೊಂಡು ಬಂದ್ರೂ ಕೂಡ ಅವರು ತೃಣ ಸಮಾನ ಅಂತ ಅಂದ್ಕೊಂಡ್ರು. ಉದಾರಸ್ಯ ತೃಣಂ ವಿತ್ತಂ ಸೂರ್ಯಸ್ಯ ಮರಣಂ ಧ್ರುವಂ ನಿಷ್ಪೃಹಸ್ಯ ತೃಣಂ ಜಗತ್ ವಿರಕ್ತಸ್ಯ ತೃಣಂ ಭಾರ್ಯ ನಿಸ್ಪೃಹಸ್ಯ ತೃಣಂ ಜಗತ್ ಅಂತ. ಅಂದರೆ ಅವ್ರಿಗೆಲ್ಲ ತೃಣ ಸಮಾನ ಆಗಿದ್ವು ಅವೆಲ್ಲ, ಯಾವುದನ್ನೂ ಕೂಡ ಅವರು ಅಪೇಕ್ಷಿಸ್ತಾ ಇದ್ದಿಲ್ಲ. ಪರಮ ಪೂಜ್ಯರು ಆಗಲೇ ಹೇಳಿದ ಹಾಗೆ ಎಲ್ಲರಿಗೂ ಕೂಡ ಆಶೀರ್ವಾದವನ್ನೇ ಮಾಡ್ತಾ ಇದ್ದರೆ ಹೊರತು ಶಾಪವನ್ನು ಎಂದೂ ಕೂಡ ಕೊಡಲಿಲ್ಲ. ಯಾಕಂದರೆ ಅವರಿಗೆ ವಿಶ್ವಕುಟುಂಬಿಗಳವರಾಗಿದ್ದರು. ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ಕೂಡಲ ಸಂಗನ ಶರಣರೇ ಕುಲಜರು ಅಂತ ಶರಣರ ವಚನಗಳನ್ನು ನಾವೆಲ್ಲ ಓದ್ತಾ ಇದ್ವಿ. ಅದಕ್ಕೊಂದು ಉದಾಹರಣೆಯನ್ನು ಕೊಡುವುದಾದರೆ ಅದು ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರನ್ನೇ ಕೊಡಬೇಕು ಅನ್ನುವಂಥದ್ದು ನಾವೆಲ್ಲರೂ ಕೂಡ ಗಮನಿಸ್ತೇವೆ. ಇದಕ್ಕೆ ಸ್ಥಿತಪ್ರಜ್ಞ ಅಂತ ನಾವೆಲ್ಲ ಕರಿತೀವಿ. ಅಂತಹ ಒಂದು ಅಪರೂಪವಾದಂಥ ಸ್ಥಿತಪ್ರಜ್ಞ ಸ್ಥಿತಿಯನ್ನು ತಮ್ಮ ಜೀವನದ ಕೊನೆ ಉಸಿರಿರುವವರೆಗೂ ಕೂಡ ಅಳವಡಿಸಿಕೊಂಡು ಅದೇ ಶಕ್ತಿಯನ್ನು ಸದ್ಗುರು ಗುರುನಾಥಾರೂಢರಲ್ಲಿ ತುಂಬಿ ಹೋದಂತಹ ಪುಣ್ಯ ಪುರುಷರು ಸಿದ್ಧಾರೂಢ ಮಹಾಸ್ವಾಮಿಗಳವರು.
ನೀವು ಭಾಳ ಮಂದಿ ಸ್ಥಿತಪ್ರಜ್ಞತ್ವ ಆಗಿರ್ತೀರಿ. ಸಿದ್ಧಾರೂಢ ಮಹಾಸ್ವಾಮಿಗಳವರು ಯಾವ ರೀತಿ ಸ್ಥಿತಪ್ರಜ್ಞರಾಗಿದ್ದರು ಅಂತಂದರೆ ಅನೇಕ ಪರಮ ಪೂಜ್ಯರ ಆ ವಿಷಯಗಳನ್ನು ಹೇಳಿದ್ದಾರೆ. ಅವರಿಗೆ ವಿಷ ಕೊಟ್ರೂ ಒಂದೇ, ಅಮೃತ ಕೊಟ್ರೂ ಒಂದೇ, ಆದರೆ ಎಲ್ಲರಿಗೂ ಕೂಡ ಭಗವಂತ ಇವರಿಗೆ ಜ್ಞಾನ ಕೊಡಪ್ಪ ಅಂತ ಭಗವಂತನಲ್ಲಿ ಬೇಡಿಕೊಂಡವರು ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು ಅನ್ನುವುದನ್ನು ನಾವ್ಯಾರು ಕೂಡ ಮರಿಬಾರ್ದು. ಅಂತಹ ಪರಮ ಪೂಜ್ಯರು ಬಹಳ ಒಂದು ವಿಶೇಷವಾದಂಥ ಶಕ್ತಿಯನ್ನು ಗಳಿಸಿಕೊಂಡಿದ್ದರು. ಸುಮಾರು 14 ಭಾಷೆಗಳನ್ನು ಬಲ್ಲಂಥ ಶ್ರೇಷ್ಠ ಯತಿಗಳಾಗಿದ್ದರು. 25ಕ್ಕೂ 24 ರಾಜ್ಯಗಳ ರಾಜರು ಅವರಿಗೆ ಶಿಷ್ಯರಾಗಿದ್ದರು ಅನ್ನುವಂಥದ್ದನ್ನು ನಾವೆಲ್ಲ ಕೇಳ್ತೇವೆ. ಅದಕ್ಕೆಲ್ಲ ಮುಖ್ಯ ಕಾರಣ ಅವರಲ್ಲಿ ಒಂದು ತಪೋಶಕ್ತಿ ಇತ್ತು ಅನ್ನೋ ಕಾರಣದಿಂದ ಅದೆಲ್ಲ ಆಗಿತ್ತು. ಬಹುಶಃ ಆ ಮಾಲಿಕೆಯ ನಂತರ ಅವ್ರನ್ನ ನೋಡುವ ಯೋಗ ನಮಗಂತೂ ಬಂದಿಲ್ಲ. ಕಾರಣ ಅವರು 100 ವರ್ಷ ಬದುಕಿ 100 ವರ್ಷದ ಹಿಂದೆ ಇದ್ದಂಥವ್ರು. ಗುರುನಾಥಾರೂಢ ಮಹಾಸ್ವಾಮಿಗಳವರು 100 ವರ್ಷ ಹಿಂದೆ ಇದ್ದಂಥವ್ರು. ಅವ್ರನ್ನ ನೋಡಿದವರು ಇಂಚಲದ ಶ್ರೀಗಳವರು, ನಮ್ಮ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು, ಕೆಲವರು ಹಿರಿಯರು ಅವರನ್ನು ನೋಡಿರ್ಬೋದು. ಬಹುಶಃ 100 ಸಿದ್ಧಾರೂಢ ಮಹಾಸ್ವಾಮಿಗಳವರ ಲಿಂಗೈಕ್ಯದ 100 ವರ್ಷದ ನಂತರ ಆ ಸ್ಥಿತಪ್ರಜ್ಞದ ಸ್ಥಿತಿಯನ್ನು ಕಾಣುವಂಥ ಒಂದು ಶ್ರೇಷ್ಠ ವ್ಯಕ್ತಿ ನಮ್ಮ ಕಣ್ಮುಂದೆ ಇದ್ದರು. ಅವ್ರು ಯಾರು ಅಂದರೆ ಅಭಿನವ ಶಿವಪುತ್ರ ಮಹಾಸ್ವಾಮಿಗಳವರಾಗಿದ್ದರು. ಸೇಗುಣಸಿ ಪೂಜ್ಯರಾಗಲೇ ನೆನಪಿಸ್ಕೊಂಡ್ರು. ನಾ ಅದನ್ನು ಹೇಳಬೇಕಂದೆ, ನನಗಿಂತ ಮೊದಲು ಅವ್ರು ಹೇಳಿ ಕಡೆಗೆ ಆದ್ರು ಅವರು. ಆ ವಿಷಯವನ್ನು ನಾವು ನೆನಪಿಸ್ಕೊಂಡ್ವಿ ಅಂದರೆ ಅವ್ರು ಅದು ಭಾಳ ಭಾವುಕರ. ನಮ್ಮ ಮರದೇವ್ರು ಎಷ್ಟು ಚಂದ ಹೇಳಿದ್ರು ನೋಡ್ರಿ, ನನಗೂ ಇಂಥದ್ದೊಂದು ಅವಸ್ಥೆ ಐತೆ ಅಂತ ನನಗೆ ಗೊತ್ತಾಗಿದ್ದಿಲ್ಲ ಎಷ್ಟೋ ಇಲ್ಲಿವರೆಗೆ ಅಂತೇಳಿ. ಕಸ್ತೂರಿ ಕುಂಡಲಿ ಬಸೆ ಮೃಗಡೂಂಡೆ ಬನ್ಮಾಹಿ ಅಂತ ಹೆಂಗೆ ಕಸ್ತೂರಿ ತನ್ನ ಒಡಲಲ್ಲೇ ಆ ಸುವಾಸನೆಯನ್ನು ಇಟ್ಕೊಂಡು ಕಸ್ತೂರಿ ಮೃಗ ಅಲ್ಲಿ ಇಲ್ಲಿ ಹುಡುಕ್ತತೆ ಅನ್ನುವಂಗೆ ಅವರು ತಮ್ಮೊಳಗಂಥ ಶಕ್ತಿ ಇದ್ರೂ ಕೂಡ ಮಹಾತ್ಮರು ನಾನು ಹಿಂಗೆ ಅದೀನಿ ಅಂತ ಹೇಳೋಂಗಿಲ್ಲ, ಮತ್ತೊಬ್ಬರು ಗುರುತಿಸಬೇಕು ಅನ್ನುವ ರೀತಿಯಲ್ಲಿ ಬಹುಶಃ ಅದೇ ಪ್ರೀತಿ, ಅದೇ ವಾತ್ಸಲ್ಯ ಅನೇಕ ಜನರಿಗೆ ತಾಯಿಯಾಗಿ, ಗುರುವಾಗಿ, ತಂದೆಯಾಗಿ, ಮಾರ್ಗದರ್ಶಕರಾಗಿ ಎಲ್ಲ ಸ್ಥಿತಿಗಳಲ್ಲಿಯೂ ಕೂಡ ಅವರು ನಿಂತುಕೊಂಡು ಒಬ್ಬ ಶ್ರೇಷ್ಠ ಗುರುವರ್ಯರು ಯಾರಾಗಿದ್ದರು ಅಂದರೆ ಅದು ಅಭಿನವ ಶಿವಪುತ್ರ ಮಹಾಸ್ವಾಮಿಗಳವರಾಗಿದ್ದರು ಅನ್ನುವಂಥದ್ದು. ಅವರ ಪ್ರೀತಿಯನ್ನು ಎಲ್ಲರೂ ಉಂಡಿದ್ದಾರೆ, ಅವರು ಕಕ್ಕುಲಾತಿಯನ್ನು ಎಲ್ಲರೂ ಕೂಡ ಕಂಡಿದ್ದಾರೆ ಅನ್ನುವಂಥದ್ದು. ಅಂತಹ ಪೂಜ್ಯರ ಮತ್ತು ಅರುಢ ಜ್ಯೋತಿ ಗುರುಗಳವರ ಪುಣ್ಯಸ್ಮರಣೋತ್ಸವದ ಶುಭ ನೆನಹಿನಲ್ಲಿ ಈ ಒಂದು ಜ್ಞಾನಯಜ್ಞ ನಡೀತಾ ಇದೆ. ಈ ಪುಣ್ಯದ ಪರಂಪರೆಯನ್ನು ಮುಂದುವರಿಸ್ಕೊಂಡು ಬರ್ತಾ ಇರುವಂಥವ್ರು ಪೂಜ್ಯ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳವರು. ಅವರು ಗುರುಗಳ ಹಾಕಿಕೊಟ್ಟಂತಹ ಮಾರ್ಗದಲ್ಲೇ ನಡೀತಾ ಇದ್ದಾರೆ. ಅನೇಕ ರೀತಿಯಾದಂತಹ ವ್ಯಾವಹಾರಿಕವಾದಂತಹ ಅನೇಕ ಒತ್ತಡಗಳಿದ್ರೂ ಕೂಡ ಗುರುಗಳು ಹಾಕಿಕೊಟ್ಟಂತಹ ಯಾವ ಮಾರ್ಗವನ್ನೂ ಅವರು ಅಗಲಿಸದೆ ಗುರುಗಳು ನೇರವಾಗಿ ಅವರನ್ನು ಅವರಲ್ಲಿರಿಸಿಕೊಂಡೇ ಅವರನ್ನು ಮುನ್ನಡೆಸ್ತಾ ಇದ್ದಾರೆ. ಘಂಟೇನು ಪಿಡಿದಿರುವ ಟೆಂಟೆನಿ ನಾದ ಮುಂಟೆಲ್ಲ ದೊಳೆದು ತಾನಾಗಿ ನುಡಿಯುವುದುಂಟೆ ಶ್ರೀ ಗುರುವೇ ಕೃಪೆಯಾಗು ಅನ್ನೋ ರೀತಿಯಲ್ಲಿ ಅವರ ಜ್ಞಾನ ಭಂಡಾರ ಬಹಳ ಇದೆ. ಆದರೆ ಭಕ್ತರಿಗೆ ಬೇಕಾಗುವಂಥ ಜ್ಞಾನ ಮಾರ್ಗವನ್ನು ಅಥವಾ ಈ ಒಂದು ವೇದಾಂತ ಪರಿಷತ್ತನ್ನು ಅಥವಾ ನಿತ್ಯ ನಿರಂತರ ವೇದಾಂತದ ಪ್ರಸಾರವನ್ನು, ಸಿದ್ಧಾರೂಢ ಮಹಾಸ್ವಾಮಿಗಳವರ ಜೀವನ ಆದರ್ಶಗಳನ್ನು ಪ್ರಸಾರ ಮಾಡುವಲ್ಲಿ ಹೆಂಗೆ ದೇವಸ್ಥಾನದಾಗ ಗಂಟೆ ತಾನಾಗಿ ಬಾರ್ಸಂಗಿಲ್ಲ, ಯಾರಾದರೂ ಒಬ್ಬರು ಬಡ್ದಾಗ ಮಾತ್ರ ಅದು ಸಪ್ಪಳ ಬರ್ತದ, ಶಬ್ದ ಬರ್ತದ. ಅದೇ ರೀತಿಯಲ್ಲಿ ಸಿದ್ಧಾರೂಢ ಅಭಿನವ ಸಿದ್ಧಾರೂಢ ಸ್ವಾಮಿಗಳವರು ಇಷ್ಟು ಸುಂದರವಾಗಿ ಕಾರ್ಯಕ್ರಮವನ್ನು ನಿರೂಪಿಸ್ತಾರೆ ಅಂತಂದರೆ ಅವರೊಳಗೆ ಕುಳಿತಂಥ ಅಭಿನವ ಶಿವಪುತ್ರ ಸ್ವಾಮಿಗಳು ಗಂಟೆ ಬಡ್ದಂಗೆ ಅವರನ್ನು ನಿರಂತರ ಜಾಗೃತ ಮಾಡ್ತಾನೆ ಇರ್ತಾರೆ. ಹೀಗಾಗಿ ಅವರು ಒಂದೊಂದು ಸಲ ಪ್ರಸಾದನೂ ಮಾಡಂಗಿಲ್ಲ ಈ 3-4 ದಿನದಾಗ. ಯಾಕಂದ್ರೆ ಪ್ರತಿ ಕ್ಷಣವೂ ನಿಮ್ಮ ಬಗ್ಗೆ ವಿಚಾರ, ನಿಮ್ಮದು ಉಪಹಾರ, ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಚಹಾದ ವ್ಯವಸ್ಥೆ ಮೊದಲು ಮಾಡಿ ಕಾಳಜಿ ಕಕ್ಕುಲಾತಿಯನ್ನು ವಹಿಸಿಕೊಳ್ಳುವುದರೊಂದಿಗೆ ಪ್ರಾಯಂ ಕೂಸಾದಡೇನ ಅಭಿಪ್ರಾಯಂ ಕೂಸಕ್ಕುಮೆ ಎಂಬಂತೆ ಅವರು ವಯದಲ್ಲಿ ಚಿಕ್ಕವರಾದರೂ ಕೂಡ ಬಹುಶಃ ಅವರು 60ರ ಅರಿವು ಯಾರಲ್ಲಿ ನಾವು ಕಾಣ್ತಾ ಇದ್ದೀವಿ ಅಂದರೆ ಅದು ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳವರಲ್ಲಿ ಕಾಣ್ತಾ ಇದ್ದೀವಿ ಅನ್ನುವಂಥದ್ದು ನಮ್ಮ ಪೂಜ್ಯರು ನೆನಪಿಸಿಕೊಂಡ ಹಾಗೆ ಅವರು ವೇದಾಂತ ಮತ್ತು ಸಿದ್ಧಾಂತಗಳ ಸಮನ್ವಯ ಕೊಂಡಿಯಾಗಿ ಈ ನಾಡಿನ ತುಂಬೆಲ್ಲ ವೇದಾಂತ ಚಂದ್ರಿಕೆಯನ್ನು ಪ್ರಸಾರ ಮಾಡುತ್ತಿರುವಂಥ ಶ್ರೀಗಳವರು. ಅವರು ನಾವು 5-6 ಜನ ಮಠಾಧೀಶರು ಒಂದು ಸಲ ಮೈಸೂರಿಗೆ ಹೋಗಿದ್ವಿ. ನಮ್ಮ ಜ್ಞಾನಯೋಗಿ ಸಿದ್ದೇಶ್ವರ ಮಹಾಸ್ವಾಮಿಗಳವರು ಮೈಸೂರಿನಲ್ಲಿ ಅವರು ಪ್ರವಚನ ನಡೆದಿತ್ತು. ಅವರು ಹೇಳಿದರು, ಈಗ ಕನ್ನಡದಲ್ಲಿ ಎಲ್ಲರೂ ಷಟ್ಶಾಸ್ತ್ರಗಳ ಬಗ್ಗೆ ಭಾಷೆಯನ್ನು ಬರೆದಾರ, ಟೀಕಾ ತಾತ್ಪರ್ಯ ಬರೆದಾರ, ಅದ್ರ ಬಗ್ಗೆ ಪ್ರವಚನ ಮಾಡ್ತಾರೆ. ಇನ್ನು ನಿಮ್ಮ ಕೆಲಸ ಏನೈತಲ್ಲ ಅದು ಬಹಳ ದೊಡ್ಡದಿದೆ. ಅವರು ಒಂದೇ ಒಂದು ಮಾತನ್ನು ಹೇಳಿದರು, ಈ ನಾಡಿನೊಳಗೆ ಇಂಗ್ಲೀಷ್ ಭಾಷೆಯ ಮೂಲಕ ನಮ್ಮ ಷಟ್ಶಾಸ್ತ್ರಗಳು ಬೇರೆ ದೇಶಿಗರಿಗೂ ಕೂಡ ಪರಿಚಯ ಮಾಡುವಂಥ ಒಂದು ಏನಾದರೂ ವ್ಯಕ್ತಿತ್ವ ಇಲ್ಲದ್ರೆ ಕಾಣೋದಾದರೆ ನಮ್ಮ ಅಭಿನವ ಸಿದ್ಧಾರೂಢ ಸ್ವಾಮಿಗಳವರಲ್ಲಿ ಮಾತ್ರ ನಾನು ಕಾಣ್ತೇನೆ ಅಂತ ಬಹಳ ಖುಷಿಯಿಂದ ಹೇಳಿದರು. ಆ ಕೆಲಸ ನಿಮ್ಮಿಂದ ಆಗ್ತದೆ, ನೀವು ಮಾಡಲೇಬೇಕು ಅಂತ ಅವರು ಅಪ್ಪಣೆಯನ್ನು ಕೊಟ್ಟು ಹೋಗಿದ್ದರಿಂದನೇ ಅವರು ಮತ್ತೆ ಅವ್ರ ಕಾರ್ಯಗಳನ್ನು ಆರಂಭ ಮಾಡಿದ್ದಾರೆ. ನಮ್ಮ ಶ್ರೀಗಳವರು ನೆನಪಿಸ್ಕೊಂಡ ಹಾಗೆ ಹೀಗೆ ಆ ಪೂಜ್ಯ ಅಭಿನವ ಶಿವಪುತ್ರ ಮಹಾಸ್ವಾಮಿಗಳವರ ಸತ್ಪರಂಪರೆಯನ್ನು ನಿಮ್ಮೆಲ್ಲರಿಗೂ ಉಣಬಡಿಸುವುದರ ಮೂಲಕ ಈ ಒಂದು ಮೋಕ್ಷ ಮಾರ್ಗವನ್ನು ಅತ್ಯಂತ ಸುಂದರವಾಗಿ ಕೊಂಡೊಯ್ಯುತ್ತಿರುವಂಥ ಪೂಜ್ಯರಿಗೆ ವಂದಿಸಿ, ತಮ್ಮೆಲ್ಲರಿಗೆ ವಂದಿಸಿ ಎರಡು ಮಾತಿಗೆ ವಿರಾಮ.